ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ದೊಡ್ಮನೆಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸ್ಥಾನ ತುಂಬಲು ಬರುತ್ತಿದ್ದಾರೆ ಯುವರಾಜ್ ಕುಮಾರ್. ದೊಡ್ಮನೆ ಫ್ಯಾನ್ಸ್, ಅಪ್ಪು ಫ್ಯಾನ್ಸ್ ಎಲ್ಲರೂ ಈ ಯುವರಾಜ್ ಕುಮಾರ್ನ ಆಗಮನಕ್ಕೆ ಕಾಯುತ್ತಿದ್ದಾರೆ. ವಿಶೇಷವೆಂದ್ರೆ ಎಲ್ಲರಂತೆ ಯುವರಾಜ್ ಕುಮಾರ್ ತಮ್ಮ ಮೂಲ ಹೆಸರು ಬದಲಿಸಿಕೊಂಡೇ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ರಾಜ್ಕುಮಾರ್, ಶಿವಣ್ಣ, ಪುನೀತ್ ಹೀಗೆ ಎಲ್ಲರೂ ಹೆಸರು ಚೇಂಜ್ ಮಾಡಿಕೊಂಡು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. ಹಾಗೆಯೇ ಯುವರಾಜ್ ಕುಮಾರ್ ಕೂಡ ತಮ್ಮ ಹೆಸರನ್ನು ಚೇಂಜ್ ಮಾಡಿಕೊಂಡು ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವರೆಲ್ಲರ ಮೂಲ ಹೆಸರು ಏನೆಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ವೀಕ್ಷಕರೇ. ದೊಡ್ಮನೆಯ ಯುವರಾಜ್ ಕುಮಾರ್ ಮೊದಲ ಹೆಸರು ಏನು ಅನ್ನೋದು ಬಹುತೇಕರಿಗೆ ಗೊತ್ತೇ ಇದೆ. ಇನ್ನು ಕೆಲವರು ಯುವರಾಜ್ ಕುಮಾರ್ ಅಂತಲೇ ತಿಳಿದುಕೊಂಡಿದ್ದಾರೆ. ಆದರೆ ಯುವರಾಜ್ ಕುಮಾರ್ ಮೊದಲ ಹೆಸರು ಬೇರೆ ಇದೆ. ಸಿನಿಮಾ ರಂಗಕ್ಕೆ ಬರೋ ಸಮಯದಲ್ಲಿಯೇ ಹೆಸರು ಬದಲಿಸಿಕೊಂಡೇ ಎಂಟ್ರಿ ಕೊಟ್ಟಿದ್ದಾರೆ. ಹೌದು ವೀಕ್ಷಕರೇ, ಯುವರಾಜ್ ಕುಮಾರ್ ಮೂಲ ಹೆಸರು ಗುರು ರಾಜ್ಕುಮಾರ್ ಅಂತ. ಹಾಗೆ ಗುರು ತಮ್ಮ ಹೊಸ ಹೆಸರಿನೊಂದಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಮೂಲ ಹೆಸರು ಬೇರೆಯೇ ಇದೆ. ಬಾಲನಟನಾಗಿಯೇ ಬಂದ ಸಮಯದಲ್ಲಿ ಲೋಹಿತ್ ಅಂತಲೇ ಇತ್ತು. ಆಮೇಲೆ ಪುನೀತ್ ಅಂತಲೇ ಹೆಸರು ಇಟ್ಟರು. ಪ್ರೀತಿಯಿಂದಲೇ ಶಿವಣ್ಣ, ಅಪ್ಪು ಅಂತಲೂ ಕರೆದರು. ಕೊನೆಗೆ ಪುನೀತ್ ರಾಜ್ಕುಮಾರ್ ಆಗಿಯೇ ಅಪ್ಪು ಎಲ್ಲರ ಮನದಲ್ಲಿ ಈಗಲೂ ಇದ್ದಾರೆ. ಕರುನಾಡ ಚಕ್ರವರ್ತಿ ಶಿವಣ್ಣ ವಿಚಾರದಲ್ಲೂ ಅಷ್ಟೇನೆ. ನಾಗರಾಜು ಶಿವಪುಟ್ಟಸ್ವಾಮಿ ಅಂತಲೇ ಮೊದಲ ಹೆಸರಿತ್ತು. ಆದರೆ ಸಿನಿಮಾ ರಂಗಕ್ಕೆ ಬಂದ್ಮೇಲೆ ಶಿವರಾಜ್ ಕುಮಾರ್ ಆದ್ರು. ಎಲ್ಲರ ಹೃದಯ ಗೆದ್ದು ಇದೀಗ ಶಿವಣ್ಣನಾಗಿದ್ದಾರೆ. ಎಲ್ಲರ ಪ್ರೀತಿಯ ಅಣ್ಣ ಶಿವಣ್ಣ ಆಗಿದ್ದಾರೆ. ಹಾಗೆಯೇ ಡಾಕ್ಟರ್ ರಾಜ್ಕುಮಾರ್ ಮೂಲ ಹೆಸರು ಬೇರೆಯೇ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಎಲ್ಲರೂ ಪ್ರೀತಿಯಿಂದ ಅಣ್ಣವರೇ ಅಂತಾರೆ ಕರೆಯುತ್ತಾರೆ. ಇನ್ನು ಕೆಲವರು ರಾಜಣ್ಣ ಅಂತಲೂ ಹೇಳಿದ್ದು ಇದೆ. ಆದರೆ ರಾಜ್ಕುಮಾರ್ ಅವರ ಮೂಲ ಹೆಸರು ಸಿಂಗನೂರು ಪುಟ್ಟಸ್ವಾಮಯ್ಯ ಮುತ್ತುರಾಜ್ ಅಂತಾರೆ ಇದೆ. ಆದರೆ ಸಿನಿಮಾ ರಂಗಕ್ಕೆ ಬಂದ್ಮೇಲೆ ಇವರು ರಾಜಕುಮಾರ ಆಗಿದ್ದಾರೆ. ತಮ್ಮ ಪ್ರತಿಭೆ ಮತ್ತು ಶ್ರಮದಿಂದಲೇ ಕನ್ನಡ ನಾಡಿನ ರಾಜಕುಮಾರ ಆಗಿದ್ದಾರೆ. ಇವರ ಫ್ಯಾಮಿಲಿಯ ಇವರ ಮೊಮ್ಮಗ ಯುವರಾಜ್ ಕುಮಾರ್ ಇದೀಗ ಬೆಳ್ಳಿ ಪರದೆಗೆ ಕಾಲಿಡುತ್ತಿದ್ದಾರೆ. ಯುವರಾಜ್ ಕುಮಾರ್ನಾಗಿಯೇ ಕನ್ನಡಿಗರ ಹೃದಯ ಗೆಲ್ಲಲು ರೆಡಿ ಆಗಿದ್ದಾರೆ ಅಂತಾನೆ ಹೇಳಬಹುದು. ವೀಕ್ಷಕರೇ, ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಇದೇ ರೀತಿಯ ಇಂಟ್ರೆಸ್ಟಿಂಗ್ ಆದ ವಿಚಾರವನ್ನು ನೋಡಲು ಕನ್ನಡ ಸುದ್ದಿ ಸಮಾಚಾರ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.